ಮಲೇಷ್ಯಾದಲ್ಲಿ ಫೇಮಸ್ ಆಗಿದೆ 7-Eleven ಅಂತ ಮಾಡಿದ್ದಾರೆ ಸ್ಟೋರು. ನಮ್ಮ ಇಂಡಿಯಾದಲ್ಲಿ ಯಾವ ರೀತಿ ಬಿಗ್ ಬಜಾರ್ ಇದೆ, ಸೂಪರ್ ಮಾರ್ಕೆಟ್ ಯಾವ ರೀತಿ ಮಾಡಿದ್ದಾರೆ, ಆ ರೀತಿಯಾಗಿ ಇಲ್ಲಿ 7-Eleven ಅಂತ ಮಾಡಿದ್ದಾರೆ. ಪ್ರತಿಯೊಂದು ಏರಿಯಾದಲ್ಲೂ ಇವು ಸಿಗುತ್ತವೆ. ಮಲೇಷ್ಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿ ಎಲ್ಲ ಥರದ ಒಂದು ಐಟಮ್ಗಳನ್ನು ತೊಗೋಬೋದು. ನಾನು ಸಿಮ್ ತೊಗೊಂಡಿಲ್ಲ. ಸೊ ಏರ್ಪೋರ್ಟಲ್ಲಿ ಸಿಮ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ಹಾಗಾಗಿ ಈ ಒಂದು 7-Elevenನಲ್ಲಿ ತೊಗೊಂಡ್ರೆ ಸ್ವಲ್ಪ ಚೀಪಾಗಿ ಬೀಳುತ್ತೆ ಅಂತ ಈ ಒಂದು 7-Elevenನಲ್ಲಿ ತೊಗೊತೀನಿ. ಸ್ವಲ್ಪ ತಿನ್ನೋಕೆ ಕೂಡ ಸ್ನ್ಯಾಕ್ಸ್ ಕೂಡ ಬೇಕಾಗಿದೆ. ಸೊ ಒಂದು ಬೆಸ್ಟ್ ಪ್ಲೇಸ್ ನಿಮಗೆ. ನೀವು ಕೂಡ ಮಲೇಷ್ಯಾಕ್ಕೆ ಬಂದರೆ ಈ ಒಂದು 7-Elevenನಲ್ಲಿ ಮಾತ್ರನೇ ಸಿಮ್ ತೊಗೊಳ್ಳಿ. ಮತ್ತು ತಿನ್ನೋಕೆ ಏನಾದರೂ ಬೇಕು ಅಂದ್ರೂ ಕೂಡ ಇಲ್ಲೇ ತೊಗೊಳ್ಳಿ. ಇಲ್ಲಿ ಕೂಲ್ ಡ್ರಿಂಕ್ಸು, ನೀರು, ಹಾಟ್ ಡ್ರಿಂಕ್ಸು, ಬಿಯರ್ ಎಲ್ಲ ಕೂಡ ಸಿಗುತ್ತೆ. ಇದರಲ್ಲಿ ಏನು ಸಿಗಲ್ಲ ಅಂತಿಲ್ಲ, ಎಲ್ಲನೂ A to Z ಇದರಲ್ಲಿ ಸೆಲ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಈ ಒಂದು 7-Eleven ಅಂತ. ಆದರೆ ಮತ್ತು ಈ ಒಂದು 7-Elevenನಲ್ಲಿ ಪ್ರೈಸ್ ಕೂಡ ಅಷ್ಟೇ ಚೀಪಾಗಿರುತ್ತೆ. ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ಎಲ್ಲ ಥರ ಐಟಮ್ಗಳು ಇದರಲ್ಲಿ ಸಿಗ್ತವೆ. ನಿಮಗೆ ಬಜೆಟಲ್ಲಿ ಸಿಗುತ್ತೆ. ಬೇರೆ ಕಡೆ ಕಂಪೇರ್ ಮಾಡಿ ತೊಗೋದಕ್ಕಿಂತ ಇಲ್ಲಿ ತೊಗೊಂಡ್ರೆ ನಿಮಗೆ ಸ್ವಲ್ಪ ದುಡ್ಡು ಕೂಡ ಸೇವ್ ಆಗುತ್ತೆ. ಬೇರೆ ಕಡೆ ಸ್ವಲ್ಪ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಸ್ವಲ್ಪ ಇಲ್ಲಿ ಕಡಿಮೆ ಇರುತ್ತೆ. ಸೊ ಇಲ್ಲಿ ಸಿಮ್ ಅಂತ ತೊಗೊತಾ ಇದ್ದೀನಿ ಒಂದು 10 ಡೇಸ್ಗೋಸ್ಕರ. 5G sim ಅಂತಿದು ಮಲೇಷ್ಯಾ ದೇಶದಲ್ಲಿ. ಇದು ಯಾವುದೋ you mobile ಅಂತ ಸಿಮ್ ಹೆಸರು. You mobile, ಸೆಲ್ಕಾನು ಮತ್ತು ಡಿಜಿ, ಮ್ಯಾಕ್ಸಿಕ್, ಹಾಟ್ಲಿಂಕ್ ಅಂತ ಹಲವಾರು ಸಿಮ್ ಇದ್ದಾವೆ. ಸೊ ಇದರಲ್ಲೇ ಬೆಸ್ಟ್ ಅಂದರೆ ನಿಮಗೆ you mobile ಅಂತ ಮಾಡಿದರೆ ಕಡಿಮೆ ಪ್ರೈಸಲ್ಲಿ ತೊಗೊಂಡಿನಿ. ಏರ್ಪೋರ್ಟಲ್ಲಿ ಆದರೆ 1000 ರೂಪಾಯಿವರೆಗೂ ಸಿಗುತ್ತೆ ನಿಮಗೆ ಸಿಮ್ಮು. ಇಲ್ಲಿ ಆದರೆ ಕೇವಲ 400ರಿಂದ 500 ರೂಪಾಯಿವರೆಗೂ ಒಂದು ವಾರಕ್ಕೆ ನಿಮಗೆ ಸಿಮ್ ಸಿಗುತ್ತೆ, 5G SIM. So ನೀವು 7-Elevenನಲ್ಲೇ ಏನು ಬೇಕಾದ್ರೂ ತೊಗೋಬೋದು, ಇಲ್ಲೇ ತೊಗೊಳ್ಳಿ. ಪ್ರತಿಯೊಂದು ಏರಿಯಾದಲ್ಲಿ, ಪ್ರತಿಯೊಂದು ಸ್ಟ್ರೀಟಲ್ಲಿ ಕೂಡ ಲಭ್ಯ ಇರುತ್ತೆ ಇದು 7-Eleven ಅಂತ. ನಮ್ಮ ಇಂಡಿಯಾದವರಿಗಂತೂ ಫೇವ್ರೇಟ್ ಸ್ಟೋರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲನೂ ಕೂಡ ಸಿಗುತ್ತೆ, ಏನು ಸಿಗಲ್ಲ ಅಂತಿಲ್ಲ, ಎಲ್ಲ ಕೂಡ ಸಿಗುತ್ತೆ. ಹಾಗಾಗಿ ಇಂಡಿಯಾದವರು ಮತ್ತು ಫಾರಿನಿಂದ ಯಾರ್ಯಾರು ಬರ್ತಾರೋ ಮಲೇಷ್ಯಾಕ್ಕೆ, ಅವರಿಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಏನಾದ್ರು ತೊಗೋಕೆ, ತಿನ್ನೋಕೆ ಅಂದರೆ ಇದೊಂದು ಬೆಸ್ಟ್ ಪ್ಲೇಸು. ಹಾಗೆ ಸ್ನೇಹಿತರೆ, ಈ ಒಂದು ಹೆಸರು 7-Eleven ಅಂತ ಯಾಕೆ ಇಟ್ಟಿದ್ದಾರೆ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಈ ಒಂದು 7-Eleven ಅಂದರೆ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಓಪನ್ ಇರೋದಕ್ಕೆ, ಅದಕ್ಕೋಸ್ಕರನೇ ಇದಕ್ಕೆ 7-Eleven ಅಂತ ಮಾಡಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗಿ 11 ಗಂಟೆಗೆ ಕ್ಲೋಸ್ ಆಗುತ್ತಿದ್ದು, ಹಾಗಾಗಿ ಇದರ ಹೆಸರನ್ನು 7-Eleven ಅಂತ ಮಾಡಿದ್ದಾರೆ. ನಿಮಗೆ ಬೆಳಗ್ಗೆನೇ ಕೂಡ ಓಪನ್ ಆಗುತ್ತೆ, 7 ಗಂಟೆಗೆ ಓಪನ್ ಆಗುತ್ತೆ, 11 ಗಂಟೆಗೆ ನಿಮಗೆ ಕ್ಲೋಸ್ ಆಗುತ್ತೆ. ಕೂಲ್ ಡ್ರಿಂಕ್ಸು, ವಾಟರು ಮತ್ತು ಬಿಯರ್ ಕೂಡ ಲಭ್ಯ ಇರುತ್ತೆ ಇದರಲ್ಲಿ. ಸೊ ಆ ಡ್ರಿಂಕ್ಸ್ ಆಲ್ಮೋಸ್ಟ್ ಸ್ವಲ್ಪ ಕಡಿಮೆ, ಬಟ್ ಬಿಯರ್ ಮಾತ್ರ ಯಾವಾಗಲೂ ಲಭ್ಯ ಇರುತ್ತೆ ಇಲ್ಲಿ. ನಿಮಗೆ ಮದ್ಯಪ್ರಿಯರಾಗಿದ್ದರೆ ತೊಗೋಬೋದು. ಬಟ್ ಎನಿ ಟೈಮ್ ಇಲ್ಲಿ ಸ್ನ್ಯಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಸೇಲ್ ಆಗುತ್ತೆ. ಯಾಕಂದರೆ ತುಂಬಾ ಚೆನ್ನಾಗಿರುವಂಥದ್ದು ಅಂದರೆ ಸ್ನ್ಯಾಕ್ಸ್ ಭಾಳ ತುಂಬಾ ಚೆನ್ನಾಗಿ ಇಲ್ಲಿ ಸಿಗುತ್ತೆ. ನೀವು ಕೂಡ ಎಲ್ಲಾದರೂ ನಿಮಗೆ 7-Eleven ಕಂಡ್ರೆ ನೀವು ಕೂಡ ಒಳಗೆ ಎಂಟ್ರಿ ಆಗಿ ನೋಡಿಕೊಂಡು ಒಳಗಡೆ ಏನು ಬೇಕಾದ್ರೂ ತೊಗೊಂಡು ಬರ್ಬೋದು. ಸೊ ಇದಿಷ್ಟು ಈ ಒಂದು ಮಲೇಷ್ಯಾದಲ್ಲಿ ತುಂಬ ಚೀಪಾಗಿ ಬೆಸ್ಟ್ ಕ್ವಾಲಿಟಿಯಾಗಿ ಸಿಗುವಂಥದ್ದು 7-Eleven ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ.